टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನನ್ನ ನಮ್ಮ ಅಣ್ಣನ ಮಗ ನನಗೆ ಗವಿನಾಯಕ್ ಅಂತೇಳಿ ಈ ಕೊಲೆಯಾದ ವ್ಯಕ್ತಿ ನಮಗೆ ಸುಮಾರು ಎಂಟು ಹದಿನೈದು ಗಂಟೆ ಎಂಟು ಹದಿನೈದು ನಿಮಿಷಕ್ಕೆ ಇವತ್ತು ಗುರ್ತಾಯಿತು. ನಾವು ಓಡಿ ಬಂದು ನೋಡಿದಾಗ ಬೇರೆ ಯಾರೋ ಇರ್ಬೋದು ಅಂತ ನೋಡಿದ್ವಿ. ಅಲ್ಲಿ ಗುರುತಿಸಿದಾಗ ನಮ್ಮ ಅಣ್ಣನ ಮಗ ಗವಿನಾಯಕ್ ಅಂತ ಇಪ್ಪತ್ತೇಳು ವರ್ಷ, ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದ. ಅದು ನನಗೆ ಮಾಹಿತಿ ಇರೋ ಪ್ರಕಾರ ಒಂದು ಇಲ್ಲಿ ಗೌರಿಯಾಂಗದಲ್ಲಿ ಒಂದು ಮುಸಲ್ಮಾನರ ಹುಡುಗಿನ ಪ್ರೀತಿ ಮಾಡ್ತಿದ್ದ. ಆವಾಗ ನಾವೆಲ್ಲ ಸ್ವಲ್ಪ ಯಜಮಾನ್ರು ಬೇರೆ ನಮ್ಮ ಓಣಿಯವರು ಮಾನವಿ ಪಾಷ ಅವರು ಇವರು ಹೇಳಿ ಆ ಹುಡುಗಿನ ಆ ಕಡೆಗೆ ಇವ್ರನ್ನ ಇತ್ತಾಗ ಮಾಡಿ ಬಿಟ್ಟಿದ್ವಿ. ಏನು ಕೊಲೆ ಕಾರಣ ಅಂತ ಗೊತ್ತಿಲ್ಲ, ವಿಷಯ ಬಹುಶಃ ನಾನು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀನಿ. ಅದಾದ ನಂತರ ಹುಡುಗಿನೂ ಅವರು ಅದಾದಮೇಲೂ ಕೂಡ ಮತ್ತೆ ಓಡಿ ಹೋಗಿದ್ರು. ಓಡಿ ಹೋದಾಗ ನಾವು ಇಲ್ಲ ವಯಸ್ಸಿಲ್ಲಪ್ಪ ಆ ಹುಡುಗಿಗೆ ಬೇಡ ಅಂತೇಳಿ ಆ ಹುಡುಗಿ ಬುದ್ಧಿ ಮಾತೇಳಿ ಅವ್ರ ಮನೆಗೆ ಕಳಿಸಿ ಇವನಿಗೆ ಬುದ್ಧಿ ಮಾತೇಳಿ ಕಳಿಸಿದ್ವಿ. ಇಷ್ಟು ಮಾತ್ರ ವಿಷಯ ನಮಗೆ ಗುರ್ತು. ಆ ಕೊಲೆ ಆಗಿತ್ತು ಆಗಿತ್ತು ನಾವೇನೋ ಹುಡುಗಿ ಮೈನರ್ ಇರೋದ್ರಿಂದ ಇದೆಲ್ಲ ಒಳ್ಳೇದಲ್ಲಲ್ಲ, ಇವನಿಗೆ ಬುದ್ಧಿ ಮಾತು ಹೇಳಿ ಅವ್ರಿಗೂ ಬುದ್ಧಿ ಮಾತು ಹೇಳಿ ಕಳಿಸಿದ್ವಿ.
ರಾಜಿ ಪಂಚಾಯತಿ ಆಗಿತ್ತು.
ಮೋಸ್ಟ್ಲಿ ನನಗೆ ಅವರು ಏನೋ ಒಬ್ಬ ಸರೆಂಡರ್ ಆಗ್ಯಾರಂತ.
ಎಷ್ಟು ದಿನದಿಂದ ರಾಜಿ ಪಂಚಾಯತಿ ಆಗಿತ್ತು ಏನ್ರದು?
ಇದು ಒಂದು ಸುಮಾರು ಒಂದು ಏಳೆಂಟು ತಿಂಗಳಿಂದ ಆಗಿತ್ತು.
ಅವಾಗ ಹುಡುಗಿಗೆ ವಯಸ್ಸು ಎಷ್ಟಿದ್ದು ರೀ?
ಅವು ಇರ್ಬೋದು, ನನಗೆ ಅಷ್ಟು ಮಾಹಿತಿ ಇಲ್ಲ. ಒಂದು ಹದಿನಾರು ಹದಿನೇಳು ಅಥವಾ ಹದಿನೆಂಟು ಏನೋ ಆಸ್ಪಾಸ್ ಇರ್ಬೋದು ಇರ್ಬೋದಿತ್ತು.
ಮಾಹಿತಿ ಇಲ್ಲ. ಏನಾದ್ರೂ ಕೂಡ ಬಿಡ್ಬೋದಾಗಿತ್ತು ಆತನ್ನ, ಈ ಹಂತಕ್ಕೆ ಹೋಗ್ಬಾರ್ದಾಗಿತ್ತಲ್ಲ.
ಅದು ಏನನ್ನು ಗೊತ್ತಿಲ್ಲ ನಾನು. ಯಾಕಂದ್ರೆ ಇವರು ನಮ್ಮ ಅಣ್ಣ ಅವರು ಇರೋದು ಇಲ್ಲಿ ಕುರುಬರೋಣಿಯಲ್ಲಿ, ನಾನಿರೋದು ಕಾಳಿದಾಸ ಹೈಸ್ಕೂಲ್ ಹತ್ರ ಇದ್ದೀನಿ. ಸ್ವಲ್ಪ ಸಂಪರ್ಕ ಕಮ್ಮಿ ನನಗೆ.
ಎಷ್ಟು ವರ್ಷದಿಂದ ಪರಿಚಯ ಇತ್ರಿ ಅವರು ಇವರಿಬ್ರು?
ಯಾರು
ಅವರಿಬ್ರು ಏನು ಪರಿಚಯ ಇದ್ದಿದ್ದು ಹೇಳಿದ್ರ?
ಅದರ ಬಗ್ಗೆ ಏನಾದ್ರು ಗೊತ್ತಾ?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕೇಳಿದ್ರೆ ಗುರ್ತಾಗತ್ತೆ. ನಾನು ಈಗೇನಾಗ ಬರೋಂಥ ಬೇರೆ ಅನ್ ಅನ್ನೋ ವಿಚಾರಕ್ಕೆ ನೋಡೋಕೆ ಬಂದಿದ್ದೆ. ನಮ್ಮ ಅಣ್ಣನ ಮಗ ಅನ್ನೋದು ಮ ಇದು ಮಚ್ಚು ತಗೊಂಡು ಕುತಿ ಕ ಹೊಡೆದಾರ, ಕುತಿ ಕೊಯ್ದಾರ.
ಏನ್ ತಗೊಂಡ್ ಹೊಡೆದಾರ ಸರ್? ಎಷ್ಟು ಮಚ್ಚನು ಅಲ್ಲೇ ಬಿದ್ದವಲ್ಲ.
ನನಗೆ ಬಹುಶಃ ಇಲ್ಲಿ ಆಗ ಗುಸು ಗುಸು ಮಾತಾಡೋದು ಏನು, ನಾಲ್ಕು ಜನ ಇದ್ದರು, ಮೂವರು ಓಡಿಗ್ಯಾರ, ಒಬ್ಬರು ಹೋಗಿ ಸರೆಂಡ್ರ್ ಆಗ್ಯಾರ ಅನ್ನೋ ವಿಷಯ
ಈಗ ಸಾದಿಕ್ ಅನ್ನೋ ವ್ಯಕ್ತಿ ಒಬ್ಬರು ಶರಣರಾಗ್ಯಾರ.
ಗುರುತು, ಅಷ್ಟೇ ಗುರುತು ನನಗೆ. ನಾನು ಯಾಕಂದ್ರೆ ನಿಮ್ಮಂಗೆ ಬಂದವ ಬಂದವ ನಾನು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇಲ್ಲ, ಇಪ್ಪತ್ತು ಏಳು ವಯಸ್ಸದಾವು, ಇನ್ನು ಮದುವೆ ಇಲ್ಲ. ಮದುವೆ ಈಗ ಇದ್ರಾಗ ಮಾಡ್ಬೇಕಂತ ಮಾಡಿದ್ದೀವಿ,
ಫಿಕ್ಸ್ ಆಗಿತ್ತು.
ಇಲ್ಲ ಫಿಕ್ಸ್ ಮಾಡಿ ಮಾಡ್ಬೇಕಂತ ಮಾಡಿದ್ದೀವಿ ಕಾರ್ತಿಕ್ ಮಾಸದಾಗ. ಒಬ್ಬನೇ ಮಗ ನಮ್ಮ ಅಣ್ಣನಿಗೆ.
ಸಮಾಧಾನ.
ಸರಿ ಸರ್, ದಯವಿಟ್ಟು ಕ್ಷಮಿಸ್ರಿ.
ಓಕೆ ಓಕೆ, ಸಮಾಧಾನ.
ಅಣ್ಣನ ಹೆಸರು.